ಜನನಿ ಸುದ್ದಿವಾಹಿನಿ ವೀಕ್ಷಕರಿಗೆ ನಮಸ್ಕಾರ. ಬೆಳೆಯೂರು ದಿಗಟೆಕೊಪ್ಪ ಶಾಲೆಗೆ ಶತಮಾನದ ಸಂಭ್ರಮ. ಅಪರೂಪದ ರಾಜಕಾರಣಿ ಕಾಗೋಡು ಅಕ್ಷರ ಕಲಿತ ಶಾಲೆಯಲ್ಲಿ ಗುರುನಮನ, ಹಿರಿಯ ವಿದ್ಯಾರ್ಥಿಗಳ ಸಮಾಗಮ. ಶಾಲಾ ಶತಮಾನೋತ್ಸವ ವಿಶೇಷದೊಂದಿಗೆ ನಾನು ರಮೇಶ್ ಹೆಗಡೆ ಗುಂಡುಮನೆ. ರಾಜ್ಯದ ಅಪರೂಪದ ರಾಜಕಾರಣಿ ಕಾಗೋಡು ತಿಮ್ಮಪ್ಪನವರು ಅಕ್ಷರಾಭ್ಯಾಸ ಮಾಡಿದ ಕೇಂದ್ರ ನಾಟಕ ಅಕಾಡೆಮಿ ಪ್ರಶಸ್ತಿ ಪುರಸ್ಕೃತ ರಂಗ ನಿರ್ದೇಶಕ ಚಿದಂಬರರಾವ್ ಜಂಬೆ ಹಾಗೂ ರಂಗಕರ್ಮಿ, ರಾಜಕಾರಣಿ ಎರಡೂ ಕ್ಷೇತ್ರದಲ್ಲಿ ಗುರುತಿಸಿಕೊಂಡ ಕಾಗೋಡು ಅಣ್ಣೋಜಿ ಸೇರಿದಂತೆ ರಾಜ್ಯ ರಾಷ್ಟ್ರದಲ್ಲಿ ಸಾಧನೆ ಮೂಲಕ ಗುರುತಿಸಿಕೊಂಡ ಹಲವರು ಓದಿದ ಸಾಗರ ತಾಲೂಕು ಬೆಳೆಯೂರು ದಿಗಟೆಕೊಪ್ಪ ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆಯಲ್ಲಿ ಈಗ ಶತಮಾನದ ಸಂಭ್ರಮ. ಅದರ ಅಂಗವಾಗಿ ಗುರುನಮನ ಶೀರ್ಷಿಕೆ ಅಡಿಯಲ್ಲಿ ಈ ಶಾಲೆಯಲ್ಲಿ ಕರ್ತವ್ಯ ಮಾಡಿ ಅಕ್ಷರ ಕಲಿಸಿದ ಮತ್ತು ಅಕ್ಷರ ಕಲಿತು ಗೌರವಕ್ಕೆ ಪಾತ್ರರಾಗಿರುವವರನ್ನು ಒಂದೇ ವೇದಿಕೆಯಲ್ಲಿ ಸನ್ಮಾನಿಸುವ ಈ ನೂರು ವರ್ಷ ನಮ್ಮ ಹರುಷ ಕಾರ್ಯಕ್ರಮ ಅಪರೂಪದ ಕಾರ್ಯಕ್ರಮವಾಗಿ ರೂಪುಗೊಳ್ಳುತ್ತಿದೆ. ಹೌದು, ಸ್ಲೇಟು ಬಳಪವೂ ಇಲ್ಲದ ಆ ಕಾಲಘಟ್ಟದಲ್ಲಿ ಮಣ್ಣು ಮರಳಿನ ಮೇಲೆ ಅಕ್ಷರಾಭ್ಯಾಸ ಮಾಡಿಸಿ ಬದುಕಿಗೆ ಜ್ಞಾನಜ್ಯೋತಿ ನೀಡಿದ ತಮ್ಮೂರ ಶಾಲೆಗೆ ಈಗ ನೂರರ ಸಂಭ್ರಮ ಎನ್ನುವುದೇ ಈ ಊರಿನಲ್ಲಿರುವ ಮತ್ತು ಇಲ್ಲಿ ಕಲಿತು ಹೊರ ಊರುಗಳಲ್ಲಿರುವ ಹಿರಿಯರಿಗೆ ಸಂತಸ. ಅನೇಕ ಒಂದೇ ಕುಟುಂಬದ ನಾಲ್ಕು ತಲೆಮಾರು ವಿದ್ಯಾರ್ಥಿಗಳಿಗೆ ಶಿಕ್ಷಣ ನೀಡಿದ ಹೆಗ್ಗಳಿಕೆ ಹೊಂದಿರುವ ಶತಮಾನದ ಈ ಶಾಲೆಗೆ ಫೆಬ್ರವರಿ ಇಪ್ಪತ್ತ್ಮೂರರಂದು ವರ್ತಮಾನದ ಹಬ್ಬ. ಜೂನ್ ಹತ್ತೊಂಬತ್ತು ಸಾವಿರದ ಒಂಬೈನೂರ ಹದಿನೇಳರಲ್ಲಿ ಅಂದರೆ ಬ್ರಿಟಿಷ್ ಆಳ್ವಿಕೆ ಸಂದರ್ಭ ಸ್ಥಾಪನೆಗೊಂಡ ಬೆಳೆಯೂರು ಶಾಲೆ ಸುಂದರ ಶಾಲೆಯು ಹೌದು. ಶುದ್ಧ ಹಳ್ಳಿಯ ಪರಿಸರದಲ್ಲಿ ಗ್ರಾಮೀಣ ವಿದ್ಯಾರ್ಥಿಗಳ ಜ್ಞಾನ ದೇಗುಲವಾಗಿ ಸಹಸ್ರಾರು ಮಕ್ಕಳಿಗೆ ಪ್ರಾಥಮಿಕ ಘಟ್ಟದ ಅಕ್ಷರ ಜ್ಞಾನ ನೀಡಿದ ಶಾಲೆ. ಇಲ್ಲಿ ಅಂದು ಓದಿದವರು ಇಂದು ಇನ್ಫೋಸಿಸ್ನಂತಹ ಸಂಸ್ಥೆಯೂ ಸೇರಿದಂತೆ ವಿದೇಶಗಳಲ್ಲಿಯೂ ವಿವಿಧ ಕಂಪನಿಗಳಲ್ಲಿ ಗೌರವಯುತ ಉನ್ನತ ಹುದ್ದೆ ಅಲಂಕರಿಸಿ ಮಾನ್ಯತೆ ಪಡೆದಿರುವುದು ನಿಜಕ್ಕೂ ಹೆಮ್ಮೆಯ ಸಂಗತಿ. ಒಂದು ಕಾಲಕ್ಕೆ ಬೆಳೆಯೂರು, ದಿಗಟೆಕೊಪ್ಪ, ಕೆಳದಿಪುರ, ಬಂದಗದ್ದೆ, ಬೇಳೂರು, ಮಾಲ್ವೆ, ಕಾಗೋಡು, ಅದರಂತೆ ಅಡ್ಡೇರಿ, ಮಾಸೂರು, ಹಿರೇನಿಲ್ಲೂರುವರೆಗಿನ ಸುತ್ತಮುತ್ತಲ ಊರ ವಿದ್ಯಾರ್ಥಿಗಳಿಗೆ ಅಕ್ಷರ ಕಲಿಕೆಗೆ ಇದ್ದ ಏಕೈಕ ಶಾಲೆಯಾಗಿದ್ದ ಈ ಶಾಲೆಯಲ್ಲಿ ವಾರ್ಷಿಕ ಐನೂರು ವಿದ್ಯಾರ್ಥಿಗಳವರೆಗೆ ವಿದ್ಯಾಭ್ಯಾಸ ಮಾಡಿದ ದಾಖಲೆ ಕೂಡ ಹೊಂದಿದೆ. ಪ್ರಸ್ತುತ ಉತ್ತಮ ಕಟ್ಟಡ, ನೆಲಹಾಸು, ಅಂದದ ಚಿತ್ತರಗಳು, ಕೂರುವುದಕ್ಕೆ ಡೆಸ್ಕ್ ಎಲ್ಲ ಸೌಲಭ್ಯಗಳನ್ನು ಕಲ್ಪಿಸಿರುವ ಶಾಲೆಯಲ್ಲಿ ಶಾಲಾ ಸಮಿತಿ, ಹಳೆಯ ವಿದ್ಯಾರ್ಥಿಗಳು, ಊರ ಹಿರಿಯರು ಎಲ್ಲರೂ ಒಂದೇ ಮನಸ್ಸಿನಿಂದ ಹಳೆಯ ವೈಭವವನ್ನು ನೆನಪಿಸಿಕೊಳ್ಳುವ ಕಾರ್ಯಕ್ಕಾಗಿ ಸಜ್ಜುಗೊಳ್ಳುತ್ತಿದ್ದಾರೆ. ಅದೆಷ್ಟೋ ವರ್ಷಗಳ ನಂತರ ಹಳ್ಳಿಯ ಪುನರ್ ಬಾಂಧವ್ಯಕ್ಕೆ ಪೂರಕವಾಗಿ ಶತಮಾನೋತ್ಸವ ಜರುಗಲಿದೆ. ಹಾಗಾಗಿ ಇದು ಅಕ್ಕರೆಯ ಹಬ್ಬ ಎನಿಸಿಕೊಳ್ಳಲಿದೆ. ಒಂದು ಸರ್ಕಾರಿ ಶಾಲೆ ಕೂಡ ಉತ್ತಮ ರೀತಿಯಲ್ಲಿ ನಿರ್ಮಾಣಗೊಳ್ಳುವುದಕ್ಕೆ ಸಮುದಾಯದ ಸಹಕಾರ ಅತ್ಯಗತ್ಯ. ಆ ಕಾಲದಲ್ಲಿಯೇ ರಾಮಕೃಷ್ಣಪ್ಪ ಎನ್ನುವವರು ಈ ಊರಲ್ಲಿ ಶಾಲೆಯೊಂದಿರಬೇಕು ಎಂದು ಮುಂದೆ ನಿಂತು ಊರ ಜನರ ಸಹಕಾರದೊಂದಿಗೆ ಶಾಲೆ ಕಟ್ಟಿದ ಪರಿಣಾಮ ಇಂದು ಅದು ಜ್ಞಾನ ದೇಗುಲ ಎನಿಸಿಕೊಂಡಿದೆ. ಆ ಕಾಲದ ಕಷ್ಟಗಳನ್ನು ಸಹಿಸಿ ಜ್ಞಾನಮಂದಿರ ನಿರ್ಮಾಣದ ಹಿಂದೆ ಶ್ರಮಿಸಿದ ಆ ಹಿರಿಯರೆಲ್ಲರ ಸಾಧನೆ ಇಂದಿಗೂ ನೆನಪಿಸುವ ಕಾರ್ಯವನ್ನು ಇಲ್ಲಿನವರು ಮಾಡುತ್ತಾರೆ. ಪ್ರಸ್ತುತ ಶತಮಾನೋತ್ಸವ ಸಮಿತಿಯ ಅಧ್ಯಕ್ಷ ನಾರಾಯಣಪ್ಪ ಕೆ, ಶಾಲಾ ಸಮಿತಿ ಅಧ್ಯಕ್ಷ ಅಣ್ಣಪ್ಪ ಡಿಕೆ, ಹಿರಿಯ ವಿದ್ಯಾರ್ಥಿಗಳ ಸಂಘದ ಅಧ್ಯಕ್ಷ ರಾಧಾಕೃಷ್ಣ ಬಂದಗದ್ದೆ, ಮುಖ್ಯ ಶಿಕ್ಷಕ ಎಂಪಿ ಸತ್ಯನಾರಾಯಣ ಮತ್ತವರ ತಂಡ ತಿಂಗಳ ಶ್ರಮದೊಂದಿಗೆ ದಾನಿಗಳ, ಊರಿನವರ ಸಹಕಾರ ಪಡೆದು ಅದ್ದೂರಿ ಕಾರ್ಯಕ್ರಮಕ್ಕೆ ಸಜ್ಜಾಗುತ್ತಿದ್ದಾರೆ.
ಫೆಬ್ರವರಿ ಇಪ್ಪತ್ತ್ಮೂರರಂದು ಶತಮಾನೋತ್ಸವ ಕಾರ್ಯಕ್ರಮವನ್ನು ಶಿಕ್ಷಣ ಸಚಿವ ಮಧು ಬಂಗಾರಪ್ಪನವರು ಉದ್ಘಾಟಿಸಲಿದ್ದಾರೆ. ಶಾಸಕ ಬೇಳೂರು ಗೋಪಾಲಕೃಷ್ಣ ಅವರು ದೀಗಟೆ ಸ್ಮರಣ ಸಂಚಿಕೆ ಮತ್ತು ಕೊಠಡಿ ಉದ್ಘಾಟಿಸಲಿದ್ದಾರೆ. ಸಂಸದ ಬಿ ವೈ ರಾಘವೇಂದ್ರ ಸಾಧಕ ಸನ್ಮಾನ ನೀಡಲಿದ್ದಾರೆ. ವಿಶೇಷವಾಗಿ ಎರಡು ಡಾಕ್ಟರೇಟ್ ಪಡೆದ ಹಳೆಯ ವಿದ್ಯಾರ್ಥಿ ಮಾಜಿ ಸಚಿವ ಕಾಗೋಡು ತಿಮ್ಮಪ್ಪನವರಿಗೆ ನಾಗರಿಕ ಸನ್ಮಾನ ನೀಡಲಾಗುವುದು. ವಿಚಾರ ಸಂಕಿರಣ ಮತ್ತು ಸಾಂಸ್ಕೃತಿಕ ಕಾರ್ಯಕ್ರಮ ಕೂಡ ಇಲ್ಲಿ ಇರಲಿದೆ. ಶತಮಾನೋತ್ಸವ ಕಾರ್ಯಕ್ರಮದ ಕುರಿತು ಶತಮಾನೋತ್ಸವ ಸಮಿತಿಯ ಅಧ್ಯಕ್ಷ ನಾರಾಯಣಪ್ಪ ಕೆ, ಶಾಲಾ ಸಮಿತಿಯ ಅಧ್ಯಕ್ಷ ಅಣ್ಣಪ್ಪ ಡಿಕೆ, ಹಿರಿಯ ವಿದ್ಯಾರ್ಥಿ ಗಣಪತಿ ಬಿಆರ್ ಮತ್ತು ಮುಖ್ಯ ಶಿಕ್ಷಕ ಸತ್ಯನಾರಾಯಣ ಎಂಪಿ ಅವರು ತಮ್ಮ ಅಭಿಪ್ರಾಯ ಹೀಗೆ ಹಂಚಿಕೊಂಡಿದ್ದಾರೆ.
ಈ ಶಾಲೆಗೆ ಈಗಾಗಲೇ ನೂರ ಮೂರು ವರ್ಷ ತುಂಬಿತ್ತು. ಕೊರೋನಾ ಇರೋದ್ರ ಕಾರಣ ಮೂರು ವರ್ಷ ಬ್ಯಾಕಲ್ಲೇ ಮಾಡಬೇಕಿತ್ತು, ಆಗಲಿಲ್ಲ. ಈ ವರ್ಷ ಹಮ್ಮಿಕೊಂಡಿದ್ದೀವಿ. ಈ ಶಾಲೆಗೆ ಅತಿ ಆವಾಗಿಂದ ನೂರು ವರ್ಷದ ಅಂತರದಲ್ಲಿ ಓ ಹಿಂದಿನಿಂದ ಓದ್ತಾನೆ ಹಳೆ ಸ್ಟೂಡೆಂಟ್ ಕೂಡ ಸಹಕಾರ ನೀಡಿದರು. ಜೊತೆಗೆ ನಮ್ಮ ಕಾಗೋಡು ತಿಮ್ಮಪ್ಪನವರು ಇಲ್ಲೇ ಓದಿದ್ದರಿಂದ ಅವ್ರಿಗೆ ವಿಶೇಷವಾಗಿ ಗೌರವ ವಂದನೆನ ನಾವು ಹಮ್ಮಿಕೊಂಡಿದ್ದೀವಿ.
ಹಿಂದೆ ಈ ಒಂದು ವ್ಯಾಪ್ತಿಯಲ್ಲಿ ಮೂರು ನಾಲ್ಕು ಪಂಚಾಯಿತಿ ವ್ಯಾಪ್ತಿಯಲ್ಲಿ ಬರುವಂಥ ಎಲ್ಲ ಮಕ್ಕಳು ಇಲ್ಲಿ ಸಹ ಇನ್ನೂರು ಮುನ್ನೂರು ಮಕ್ಕಳು ಈ ಒಂದು ಶಾಲೆಯಲ್ಲಿ ಓದಿ ದೊಡ್ಡ ದೊಡ್ಡ ಹುದ್ದೆಗೆ ಹೋಗಿದ್ದಾರೆ. ಆ ಈಗ ಈ ಶಾಲೆ ನೂರು ವರ್ಷ ಸಂಭ್ರಮನ ಆಚರಣೆ ಮಾಡ್ತಾ ಇದೆ. ಮೊದಲು ಇಲ್ಲಿ ಎಲ್ಲದೂ ಸುಣ್ಣದ ಗೋಡೆ, ನೆಲಹಾಸು ಈ ಥರದ್ದಿತ್ತು. ಮುಂದಿನ ಬೆಳವಣಿಗೆ ಮೂಲಕ ನಮಗೆ ಟೈಲ್ಸ್, ನೆಲಹಾಸು, ಟೈಲ್ಸ್ ವ್ಯವಸ್ಥೆ ಮತ್ತು ಸಿಮೆಂಟ್ ಗೋಡೆಗಳ ಮೂಲಕ ನವೀಕರಣಗೊಂಡಿದೆ. ಈಗ ಸುಮಾರು ಮಕ್ಕಳ ಸಂಖ್ಯೆ ಪ್ರತಿ ಊರಲ್ಲೂ ಶಾಲೆ ಆಗಿರೋದ್ರಿಂದ ಕೆಲವೊಂದಿಷ್ಟು ಆಯಾ ಊರಿಗೆ ಆ ಶಾಲೆ ಆಗಿರೋದ್ರಿಂದ ಒಂದಿಷ್ಟು ಮಕ್ಕಳ ಸಂಖ್ಯೆ ಕಡಿಮೆ ಆಗಿದೆ. ಹೆಚ್ಚು ಇಂದಿನ ಶೈಕ್ಷಣಿಕ ವ್ಯವಸ್ಥೆ ಬದಲಾವಣೆ ಆದರೆ ಕೆಲವೊಂದಿಷ್ಟು ಇಂಗ್ಲೀಷ್ ಮಾಧ್ಯಮ ಈ ಥರದ್ದು ಏನಾದ್ರು ಬಂದರೆ ಮಕ್ಕಳ ಸಂಖ್ಯೆನ ಹೆಚ್ಚು ಮಾಡೋದಕ್ಕೂ ಒಂದು ಅವಕಾಶ ಸಿಗ್ಬೋದು.
ಇಲ್ಲಿ ಹಳೆ ವಿದ್ಯಾರ್ಥಿ. ಈಗ ನನಗೆ ಎಂಬತ್ನಾಲ್ಕು ವರ್ಷ. ಈ ಶಾಲೆ ಇಷ್ಟು ಬೆಳೀಲಿಕ್ಕೆ ಇಲ್ಲಿ ಎಲ್ಲ ವಿದ್ಯಾರ್ಥಿಗಳು ಎಲ್ಲ ಉದ್ಯೋಗದಲ್ಲೂ ಇದ್ದಾರೆ. ಈಗ ಅದು ಭಾಳ ನಮ್ಮ ಪೂರ್ವಿಕರೆಲ್ಲ ಸೇರಿ ಈ ಕಟ್ಟಡವನ್ನು ಕಟ್ಟಲಿಕ್ಕೆ ಪ್ರಯತ್ನ ಮಾಡಿದ್ದಾರೆ. ವಿಶೇಷವಾಗಿ ನಮ್ಮ ತಂದೆಯವರು ಈ ಕಟ್ಟಡವನ್ನು ಆ ಕಾಲದಲ್ಲಿ ಐವತ್ತೇಳು ಐವತ್ತೆಂಟರಲ್ಲಿ ಕಟ್ಟಿಸಿದ್ದಾರೆ. ಮತ್ತು ಇಲ್ಲಿ ಕಲಿತಿರುವಂಥ ವಿದ್ಯಾರ್ಥಿಗಳು ಇವತ್ತು ದೊಡ್ಡ ದೊಡ್ಡ ಹುದ್ದೆಯಲ್ಲಿದ್ದಾರೆ. ಅದು ನನಗೆ ತುಂಬ ಸಂತೋಷ ಅನ್ನಿಸ್ತದೆ. ನಮಗೆಲ್ಲ ರೀತಿಯಲ್ಲಿ ಸಹಕಾರ ಕೊಡ್ತಾ ಇದ್ದಾರೆ. ಈ ಒಂದು ನೂರು ವರ್ಷದ ಇದನ್ನು ನೋಡಲಿಕ್ಕೆ ನನಗೆ ತುಂಬ ತುಂಬ ಸಂತೋಷ ಆಗ್ತಾಯಿದೆ.
ಕಾರ್ಯಕ್ರಮದಲ್ಲಿ ಎಲ್ಲ ನೂರು ವರ್ಷಗಳವರೆಗೆ ಓದಿರ್ತಕ್ಕಂಥ ಮ ಜನರ ಹಿರಿಯ ಶಿಕ್ಷಕರ ಒಂದು ಅನುಭವ, ಸ್ವರಚಿತ ಕವನ ಆಗಿರ್ಬೋದು, ಕಥೆ ಆಗಿರ್ಬೋದು, ಕಾದಂಬರಿಗಳು ಇವೆಲ್ಲ ಕ್ರೋಢೀಕರಿಸಿ ಮತ್ತು ಭಾವಚಿತ್ರ ಆಗಿರ್ಬೋದು, ಆಮೇಲೆ ಶಿ ಹಿರಿಯ ಶಿಕ್ಷಕರ ಒಂದು ಚಿತ್ರಗಳಾಗಿರ್ಬೋದು, ಇವುಗಳೆಲ್ಲ ಕ್ರೋಢೀಕರಿಸಿ ಒಂದು ಪುಸ್ತಕ ರೂಪದ ಸಂಚಿಕೆಯನ್ನು ಈ ಒಂದು ಸಂದರ್ಭದಲ್ಲಿ ಹೊರಗೆ ತರ್ತಾ ಇದ್ದೀವಿ. ಅದಕ್ಕೆ ವಿಶೇಷವಾಗಿ ಈ ಭೂಮಿಯ ಒಂದು ಹೆಸರನ್ನ ದಿಗಟೆ ಅಂತಕ್ಕಂಥ ಹೆಸರನ್ನ ಇಟ್ಟಿದ್ದೇವೆ. ಅಂದರೆ ಆ ಯಕ್ಷಗಾನ ಇಲ್ಲಿ ಪ್ರಾರಂಭ ಆಗಿರ್ತಕ್ಕಂಥದ್ದು, ಆ ಯಕ್ಷಗಾನವನ್ನು ದೀಪದ ಮೂಲಕ ಕಲ್ತಿರ್ತಕ್ಕಂಥದ್ದು, ಅದರ ಒಂದು ಹೆಸರು ದೀಕಟೆ ಅಂತ. ಅದಕ್ಕೆ ಈ ಸಂಚಿಕೆಗೆ ಆ ದೀಕಟೆ ಅಂತಕ್ಕಂಥ ಹೆಸರನ್ನ ಇಟ್ಟಿದ್ದೀವಿ. ಸಂಚಿಕೆಯನ್ನು ಹೊರಗೆ ತರ್ತಾ ಇದ್ದೀವಿ. ಆಮೇಲೆ ಎಲ್ಲ ಊರಿನ ಎಲ್ಲ ಸುತ್ತಮುತ್ತ ಜನರು ಕೂಡ ಸಹಕಾರವನ್ನು ನೀಡಿದ್ದಾರೆ. ಪಂಚಾಯಿತಿಯರಾಗಿರ್ಬೋದು, ಎಸ್ಪೆಷಲಿ ಈ ಕ್ಷೇತ್ರದ ಎಮ್ ಎಲ್ ಎ ಆಗಿರ್ತಕ್ಕಂಥ ಶ್ರೀಯುತ ಗೋ ಗೋಪಾಲಕೃಷ್ಣ ಬೇಳೂರವರು ಸುಣ್ಣ ಬಣ್ಣಕ್ಕೆ ರಿಪೇರಿಗಾಗಿ ಒಂದು ನಾಲ್ಕು ಲಕ್ಷ ಕೊಟ್ಟಿರ್ತಕ್ಕಂಥವ್ರು. ಆಮೇಲೆ ಎಲ್ಲ ಹಿರಿಯ ವಿದ್ಯಾರ್ಥಿಗಳು ಹೆಚ್ಚು ಕಮ್ಮಿ ಒಂದು ಮೂರು ಲಕ್ಷ ರೂಪಾಯಿ ಕೂಡ ಹಣದ ಸಹಾಯವನ್ನು ಮಾಡಿ ಒಟ್ಟು ಆರು ಏಳು ಲಕ್ಷ ರೂಪಾಯಿ ಹಣದ ಕ್ರೋಢೀಕರಣದಿಂದ ವಿಜೃಂಭಣೆಯಿಂದ ಈ ಕೆಲಸವನ್ನು ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೇವೆ.